ನಟ ಚೇತನ್ ಚಂದ್ರ ಮೇಲೆ ಅಪರಿಚಿತ ವ್ಯಕ್ತಿಗಳಿಂದ ಮಾರಣಾಂತಿಕ ಹಲ್ಲೆ ಮಾಡಿದ್ದು, ಚೇತನ್ ಚಂದ್ರರವರ ವಿಡಿಯೋ ಇದೀಗ ಎಲ್ಲೆಡೆ ವೈರಲ್ ಆಗ್ತಿದೆ.
ಸ್ಯಾಂಡಲ್ವುಡ್ ನಟ ಚೇತನ್ ಚಂದ್ರ ಮೇಲೆ ಅಪರಿಚಿತ ವ್ಯಕ್ತಿಗಳು ಮಾರಣಾಂತಿಕ ಹಲ್ಲೆ ನಡೆಸಿರುವ ಘಟನೆ ಭಾನುವಾರ ತಡರಾತ್ರಿ ಹತ್ತು ಗಂಟೆ ಸುಮಾರಿಗೆ ಕಗ್ಗಲಿಪುರ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಈ ಘಟನೆ ಬಗ್ಗೆ ಸ್ವಂತ ನಟ ಚೇತನ್ ಚಂದ್ರ ಅವರು ತಮ್ಮ ಸಾಮಾಜಿಕ ಜಾಲತಾಣದ ಖಾತೆ ಮೂಲಕ ಮಾಹಿತಿ ಹಂಚಿಕೊಂಡಿದ್ದಾರೆ. ಬೈಕ್ನಲ್ಲಿ ಹಿಂಬಾಲಿಸಿಕೊಂಡು ಬಂದ ಕೆಲ ಕಿಡಿಗೇಡಿಗಳು ಬೈಕ್ಗೆ ಟಚ್ ಮಾಡಿದ್ದೀರಿ ಎಂದು ಗಲಾಟೆ ಶುರು ಮಾಡಿದ್ರು. ಈ ವೇಳೆ ದುಡ್ಡು ಕೇಳಲು ಆರಂಭಿಸಿದ್ರು. ಹಣ ಕೊಡೋದಿಲ್ಲ ಎಂದು ಹೇಳಿದ್ದಕ್ಕೆ ಗಲಾಟೆ ಮಾಡಿದ್ರು. ಬಳಿಕ ಬೈಕ್ನಲ್ಲಿ ಚೇಸ್ ಮಾಡಿಕೊಂಡು ಬಂದು ಕಾರಿಗೆ ಬೈಕ್ ಅಡ್ಡ ಹಾಕಿ ನನ್ನ ಮುಖಕ್ಕೆ ರಕ್ತ ಬರುವ ಹಾಗೆ ಹೊಡೆದಿದ್ದಾರೆ ಎಂದು ವಿಡಿಯೋನಲ್ಲಿ ಹೇಳಿದ್ದಾರೆ.
ಹಲೋ, ಎಲ್ಲರಿಗೂ ನಮಸ್ತೆ. ನಾವು ಒಂದು ಇನ್ಸಿಡೆಂಟಲ್ಲಿ ಸಿಗಾಕೊಂಡೆ ಇವತ್ತು. ನನಗೆ ಗಾಡಿನ ಗಡ್ಡೆ ಗಾಡಿ ಅಡ್ಡ ಹಾಕಿ ಹೊಡೆದು ಕುಡಿದು ಕುಡ್ಕೊಂಡಿದ್ರು. ಬಂದು ಅಡ್ಡ ಹಾಕಿ ಮೋಸ್ಟ್ಲಿ ಅದೇನಕ್ಕೆ ಅಂತ ಅಡ್ಡ ಹಾಕೋರು ಅಂತ ಗೊತ್ತಿಲ್ಲ. ನಾವು ಇಳಿದು ಯಾವಾಗ ಅವ್ರ ಮೇಲೆ ಕೈ ಮಾಡಿದ್ವಿ, ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತು ಜನ ಸೇರ್ಕೊಂಡು ನಮಗೆ ಚೆನ್ನಾಗಿ ಹೊಡೆದಿದ್ದಾರೆ. ನೋಡಿ ಹೆಂಗಾಗಿದೆ ಬ್ಲಡ್ ನೋಡಿ, ಕಾಲಲ್ಲ ಫುಲ್ಲು ಮುಖದಲ್ಲಿ. ಕಗ್ಗಲಿಪುರ ಕಗ್ಗಲಿಪುರ ಪೊಲೀಸ್ ಸ್ಟೇಷನ್ ಪಕ್ಕ ಇದಿದೆ ಏನೋ ಒಂದು ಹಾಸ್ಪಿಟಲು. ಸೊ ಅಲ್ಲಿಗೆ ಬಂದಿದ್ದೀನಿ. ಪೊಲೀಸರು ಫಸ್ಟ್ ಹೋಗ್ಬಿಟ್ಟು ಫಸ್ಟ್ ಏಡ್ ಮಾಡಿಸಿ ಅಂತ ಹೇಳಿದ್ರು. ಒಂದು ಬ್ಯಾಡ್ ಇನ್ಸಿಡೆಂಟು. ದೇವಸ್ಥಾನ ಹೋಗ್ಬಿಟ್ಟು ಬರ್ತಿದ್ದೆ. ನಮ್ಮ ಅಪ್ಪ ಅಮ್ಮನ ನೋಡ್ತಾ ಇರ್ತಾರೆ. ಇವತ್ತು ಮದರ್ಸ್ ಡೇ ಬೇರೆ. ನಮ್ಮ ಅಮ್ಮನ ಹೊರಗಡೆ ಕರ್ಕೊಂಡೋಗಿದ್ದೆ. ಅದಾದ್ಮೇಲೆ ದೇವಸ್ಥಾನಕ್ಕೆ ಬಂದಿದ್ದೆ. ದೇವಸ್ಥಾನಕ್ಕೆ ಬಂದು ಫಕ್ ಮೂಗು ಮುರಿದಾಕಿದಾರ ನನ್ನ ಮಕ್ಕಳು, ಗೊತ್ತಿಲ್ಲ. ನನ್ನ ಹೆಂಡತಿ ನನ್ನ ಪಾಪನೂ ನೋಡ್ತಾ ಇರ್ತಾರೆ, ಹೆದರ್ಕೊಂಬೇಡಿ, I am fine, ಹುಷಾರಾಗಿದ್ದೀನಿ. ಚೆನ್ನಾಗಿ ಕುಡಿದು ಈ ಕಗ್ಗಲಿಪುರದ ಹತ್ರ ಅವನು ಅವನು ಅಡ್ಡ ಹಾಕಿರೋದು ವಿಡಿಯೋನೂ ಇದೆ. ಅವ್ನು ಬಂದು ನನ್ನ ಗಾಡಿಗೆ ಹಿಂದ್ಗಡೆಯಿಂದ ಟಚ್ ಮಾಡಿ ಗಾಡಿಗೆಲ್ಲ ಹೊಡ್ಕೊಂಡು ಅಲ್ಲಿಂದ ಕಿರ್ಚ್ಕೊಂಬಂದ. ನಮ್ಗೆ ಗೊತ್ತಾಗ್ಲಿಲ್ಲ. ಬಟ್ ನಾವು ಸ್ಲೋ ಮಾಡಿದ್ರು ನಾವು ಏನು ನಿಲ್ಲಿಸ್ಲಿಲ್ಲ. ಯಾವಾಗ ಅವ್ರ ಜಾಗಕ್ಕೆ ಬಂದು ಅಲ್ಲಿ ನಿಲ್ಲಿಸಿ ಗಾಡಿಗೆ ಇದ್ ಮಾಡಕ್ ಬಂದಾಗ ನಾವು ಹಿಡ್ಕೊಂಡು, ನಾನು ಏನೋ ಯಾರು ರಾಬ್ರಿ ಏನೋ ಮಾಡ್ತಿದ್ದಾರೆ ಅನ್ಕೊಂಡ್ವಿ. ಚೆನ್ನಾಗಿ ಕುಡ್ದಿದ್ದ, ಹಿಡ್ಕೊಂಡು ಎಳ್ದಾಡಕ್ ಬಂದ್ರೆ ಅವ್ರ ತಮ್ಮನೋ ಯಾರೋ ಓಡ್ ಬಂದ, ಅವ್ರ ತಂಗಿ ಯಾರೋ ಓಡ್ ಬಂದು, ಆಮೇಲೆ ಬಂದ್ರು. ಒಂದ್ ಎಲ್ಲರೂ ಇಲ್ಲೇ ಇದ್ದಾರೆ, ಆಚೆ ಕಡೆ ಬಂದಿದ್ದಾರೆ. ಮತ್ತೆ ಏನೋ ಕಾರ್ ಇದನ್ನೆಲ್ಲ ಹೊಡೆದಾಕಿದ್ರು. ನಾನಿಲ್ಲಿ ಕಗ್ಗಲಿಪುರ ಪೊಲೀಸ್ ಸ್ಟೇಷನ್ ಹತ್ರ ಪಕ್ಕದಲ್ಲಿ ಹಾಸ್ಪಿಟಲ್ ಇದೆ, ಅಲ್ಲಿದ್ದೀನಿ. ಈ ತರ ಎಲ್ಲ ತುಂಬಾ ಕೆಟ್ಟ ಜನ ಅವರು. ಸುಮ್ಮನೆ ಆಮೇಲೆ ಹುಡುಗಿ ಬಂದು ಹೇಳ್ತಲ್ಲ, ಹುಡುಗಿ ನನ್ನ ಮೇಲೆ ಕೈ ಮಾಡಿದ್ರು, ನನಗೆ ಇದ್ ಮಾಡಿದ್ರು ಅಂತ. ಅಫಿಷಿಯಲ್ ಆಗಿರ್ತೀರಾ, ಅಫಿಷಿಯಲ್ ಆಗಿರಿ, ಏನಕ್ಕೆ ಅಡ್ಡ ಹಾಕ್ತಾ ಹೊಡಿಯಕ್ ಬರ್ಬೇಕು? ನಮ್ಗನ್ ಗೊತ್ತು, ಕಳ್ತನ ಮಾಡಕ್ ಬಂದಿರ್ಬೋದಲ್ವಾ. ಚೆನ್ನಾಗಿ ಕುಡ್ದಿದ್ದ ಅವನು, ಫುಲ್ ಕುಡ್ದು ನೋಡಿ ಅವ್ನು ಬಂದೇ ಇಲ್ಲ ಸ್ಟೇಷನ್ ಹತ್ರ, ಬೇರೆಯವ್ರು ಬಂದಿದ್ದಾರೆ. ಹ್ಮ್ ಪ್ರಸಾದ್ ಹೇಳ್ತಾ ಇದೀನಲ್ಲ, ಇದ್ರಲ್ಲಿದ್ದೀನಿ ನಾನು, ಕಗ್ಗಲಿಪುರ ಪೊಲೀಸ್ ಸ್ಟೇಷನ್ ಅದ್ರ ಪಕ್ಕದಲ್ಲಿ ಹಾಸ್ಪಿಟಲ್ ಹತ್ರ ಇದ್ದೀನಿ.
ಅಲ್ಲ, ಹ್ಮ್ ಕಗ್ಗಲಿಪುರ ಪೊಲೀಸ್ ಸ್ಟೇಷನ್. ಇಲ್ಲಿ ರಾಮಳ್ಳಿಯಿಂದ ಮುಂದೆ, ಇದು ರಾಮಳ್ಳಿ ಅಂತ ಇದು ನೈಸ್ ರೋಡಿಂದ ಮುಂದೆ ರವಿಶಂಕರ್ ಆಶ್ರಮ ಅಂದ್ಬಿಟ್ಟು ಮುಂದೆ.
ಈ ಬೇಕಿತ್ತು ನಮ್ಮ ನಮ್ಮ ಕರ್ಮಕ್ಕೆ. ಎಲ್ಲರ ಹತ್ರ ಲೈವ್ ಇಷ್ಟು ದಿನ ಇಷ್ಟು ದಿನ ಐಫೋನ್ ಲೈವ್ ಬರಲಿಲ್ಲ, ಈ ತರ ಲೈವ್ ಬಂದಿದ್ದೀನಿ.
ಹೌದೌದು, ಕ- ಇದು ಗೊತ್ತೇನಾ, ರವಿಶಂಕರ್ ಆಶ್ರಮ. ಅಯ್ಯೋ, ಇಲ್ಲಿ ಪಬ್ಲಿಕ್ ನಾವು ಯಾವ ಮಾಡ್ತಾ ಇರೋದು, ಕುಡಿದ್ಬಿಟ್ಟು ಗಾಡಿ ಮುಂದೆ ಹಿಂದೆ ನುಗ್ತಾ ಇರ್ತಾ ಇದ್ದ. ಅದಕ್ಕೆ ಇಳಿದ್ಬಿಟ್ಟು ಯಾಕೆ ಬೋಳಿ ಮಗನಿಗೆ ಹಂಗೆ ಅಂತ ಕೇಳಿದ್ರು ಅಣ್ಣ. ಅದಕ್ಕೆ ಎಲ್ಲ ಜನಗಳು ಸುತ್ತಕೊಂಡು ಅವ್ರ ಕಡೆಯವರೆಲ್ಲ ಬಂದು ಗಲಾಟೆ ಆಗಿದೆ. ಅವನು ಇಲ್ಲೇ ಇದ್ದಾನೆ ಹಾಸ್ಪಿಟ್ಲಲ್ಲಿ. ಹಾಸ್ಪಿಟ್ಲ್ ಕಳಿಸ್ತೀನಿ ನೋಡಿ.